ಎಷ್ಟು ವರ್ಕ್ ಮಾಡಿದ್ದಾರೆ ಅಂತ ಗೋಲ್ಡನ್ ಅಲ್ಲಿ ಮತ್ತೆ ಬೀಡ್ಸ್ ಅಲ್ಲಿ ಸ್ಟೋನ್ ಅಲ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ಫುಲ್ ಆಗಿದೆ. ಬಾರ್ಡರ್ ಕೂಡ ತುಂಬಾನೇ ಚೆನ್ನಾಗಿದೆ ನೋಡ್ಬೋದು. ಗೈಸ್, ನೆಕ್ಸ್ಟ್ ಬಾಲಿವುಡ್ ಸ್ಯಾರೀಸ್ ನ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಕಲರ್ ಬಂದು ಪೇಸ್ಟಲ್ ಪಿಂಕ್ ಇದೆ. ನೆಟ್ ಬಟ್ಟೆಯಿಂದ ಇದನ್ನ ತಯಾರಿಸಿದ್ದಾರೆ, ನೀವು ನೋಡ್ಬೋದು. ಎಷ್ಟು ನೋಡಿ, ನಾನು ಸೀರೆ ವೇರ್ ಮಾಡಿದೆ. ಯಾರಿಗೆಲ್ಲ ಸೀರೆ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಕೂಡ ತುಂಬಾ ಪರ್ಪಲ್ ಕಲರ್ ಬಂದಿದೆ ಸ್ಯಾರಿ. ನಮ್ಗೆ ಲೈಟ್ ಕಲರ್ ಬಂದಿದೆ ಅಲ್ವಾ, onion colour. Hi guys, good morning, welcome back my YouTube channel. ಇವತ್ತು ನಾನು ಬಾಲಿವುಡ್ ಸ್ಯಾರೀಸ್ ನ ನಿಮ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ, ಪ್ರೈಸ್ ಎಷ್ಟು, ಮತ್ತೆ ಅದ್ ಯಾವ ತರ ವೇರ್ ಮಾಡ್ಬೇಕು ಅನ್ನೋದನ್ನ ನಾನು ತೋರ್ಸ್ಕೊಂಡು ಹೋಗ್ತೀನಿ. ನಾನು ಆಲ್ರೆಡಿ ಮೈಸೂರು ಸಿಲ್ಕ್ ಸ್ಯಾರಿನ ವಿಡಿಯೋಸ್ ಹಾಕಿದ್ದೀನಿ, ಮತ್ತೆ ಕಾಂಚೀವರಂ ಸ್ಯಾರಿನ ವಿಡಿಯೋಸ್ ಹಾಕಿದ್ದೀನಿ. ಇದು ಮೂರನೇ ವಿಡಿಯೋಸ್ ಗೈಸ್. ಫಸ್ಟ್ ಟೈಮ್ ಯಾರು ನನ್ನ ವಿಡಿಯೋಸ್ ನೋಡ್ತೀರಾ ಅವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಮಿಸ್ ಮಾಡ್ಕೋಬೇಡಿ. ಎಲ್ಲಾ ಸೀರೆ ವಿಡಿಯೋಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಹಾಕಿರ್ತೀನಿ, ಹೋಗಿ ನೀವು ಲಿಂಕ್ ಅಲ್ಲಿ ನೋಡ್ಬೋದು. ಗೈಸ್, ಈಗ ಸ್ಯಾರಿ ನೋಡ್ತಾ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ ಬಾಲಿವುಡ್ ಸ್ಯಾರಿ, ತೆಳುವಾಗಿದೆ, ಮತ್ತೆ ನಾವು ಉಟ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕೂಡ ಹೆಂಗಿದೆ ನೋಡಿ. ನಾವು ನೈಟ್ ಟೈಮು ವೆಡ್ಡಿಂಗ್ ಎಲ್ಲ ಉಟ್ಕೊಂಡ್ರೆ ತೆಳುವಾಗಿ ಕಾಣಿಸ್ತೀವಿ, ಮತ್ತೆ ಲುಕ್ ಆಗಿ ಕಾಣಿಸ್ತೀವಿ, ಮತ್ತೆ ಅಟ್ರಾಕ್ಟಿವ್ ಕೂಡ ಕಾಣಿಸ್ತೀವಿ ನಾವು ನೋಡ್ಬೋದು. ಸ್ಯಾರಿ ಕೂಡ ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ. ಲೈಟ್ ವೇಟ್ ಕೂಡ ಇದೆ. ಇದ್ರದ್ದು ಬಾರ್ಡರ್ ಕೂಡ ನೋಡ್ಬೋದು ನೀವು, ಎಂಬ್ರಾಯ್ಡರಿ ಬಾರ್ಡರ್ ಕೂಡ ಇದೆ. ಫ್ಲವರ್ಸ್ ಕೂಡ ಕಲ್ ಕಲರ್ ವೈಟ್ ಮತ್ತೆ ಪಿಂಕ್ ಮತ್ತೆ ಆರೆಂಜ್ ಕೂಡ ಇದೆ. ಬ್ಲಾಕ್ ಸ್ಯಾರಿಗೆ ಈ ತರ ಫ್ಲವರ್ಸ್ ಇದ್ರೆ ತುಂಬಾನೇ ಮ್ಯಾಚ್ ಆಗುತ್ತೆ, ಮತ್ತೆ ಲೈಟ್ ವೇಟ್ ಆಗು ಇರುತ್ತೆ. ನಮ್ಗೆ ಉಟ್ಕೊಂಡ್ರೆ ತುಂಬಾ ಸಖತ್ತಾಗಿ ಕಾಣಿಸ್ತೀವಿ ನಾವು. ನೋಡ್ಬೋದು ಎಷ್ಟ್ ಚೆನ್ನಾಗಿದೆ ಅಂತ. ನಾವು ಇನ್ನರ್ ವೇರ್ ನ ಬ್ಲಾಕ್ ಕಲರ್ ಯೂಸ್ ಮಾಡ್ಬೇಕು, ಯಾಕಂತಂದ್ರೆ ಟ್ರಾನ್ಸ್ಪರೆಂಟ್ ಇದೆಯಲ್ವಾ, ಅದಕ್ಕೋಸ್ಕರ ಕಾಣಿಸ್ಬಿಡುತ್ತೆ ನೋಡಿ ನೀವು. ಇದಕ್ಕೆ ಬ್ಲಾಕ್ ಹಾಕಿದ್ರೆ ಸೂಟೇಬಲ್ ಆಗುತ್ತೆ, ಮತ್ತೆ ರಿಚ್ ಆಗು ಕಾಣಿಸುತ್ತೆ, ಸಖತ್ತಾಗೂ ಕಾಣಿಸುತ್ತೆ ನೋಡ್ಬೋದು. ನಾವು ಸಂಭ್ರಮದಿಂದ ಉಟ್ಕೊಂಡು ಈ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ತರ ಬರುತ್ತೆ ನೋಡಿ, ತುಂಬಾನೇ ಸಖತ್ತಾಗಿದೆ ಉಟ್ರೆ. ನಾನು ಸೀರಿಯಲ್ ಅಲ್ಲೆಲ್ಲ ನೋಡ್ತೀನಿ, ಹಿಂದಿ ಸೀರಿಯಲ್, ಮತ್ತೆ ಅವರು ಉಟ್ಕೊಂಡಾಗ ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ. ಮತ್ತೆ ಫಿಲಮು ಕೂಡ ನೋಡ್ತೀನಿ, ಹಿಂದಿ ಫಿಲಮ್ನ. ಅಲ್ಲಿ ನೋಡ್ಬಿಟ್ಟು ನನ್ಗೆ ತುಂಬಾನೇ ಇಷ್ಟ ಆಗ್ಬಿಡ್ತು, ಬಾಲಿವುಡ್ ಸ್ಯಾರಿ ನಾನು ತಗೊಂಡ್ರೆ ಎಷ್ಟು ಸಣ್ಣ ಕಾಣ್ತೀನಿ ಅಂತ. ನೀವು ನೋಡಿ ಬೇಕಾದ್ರೆ ಸೀರಿಯಲ್ ಮತ್ತೆ ಸಿನಿಮಾದಲ್ಲಿ ನೋಡಿ ಎಷ್ಟು ತೆಳ್ಳಗುಡ್ತಾರೆ ಅವರು ಅಂತ. ನಮ್ಗೂ ಕೂಡ ಇಷ್ಟ ಆಗುತ್ತೆ ಅಲ್ವಾ? ಅದಕ್ಕೆ ನಾನು ಅಂಗಡಿಗೆ ಹೋಗ್ಬಿಟ್ಟು ಅರಸು ರೋಡಲ್ಲಿ ಹುಡುಕ್ತಾ ಇದ್ದೆ. ನಮ್ಗೆ ಬಾಲಿವುಡ್ ಸ್ಯಾರಿ ಬೇಕು, ನನ್ ಬ್ಲಾಕೇ ಬೇಕು ಅಂತ ಅಂದ್ಬಿಟ್ಟು ಹುಡುಕ್ತಾ ಹುಡುಕ್ತಾ ಹೋದೆ. ಅವಾಗ ನನ್ ಕಣ್ಣಿಗೆ ಕಂಡಿದ್ದು ಈ ಬ್ಲಾಕ್ ಸ್ಯಾರಿ ನನ್ಗೆ ತುಂಬಾನೇ ಇಷ್ಟ ಆಗ್ಬಿಡ್ತು. ಅದಕ್ಕೋಸ್ಕರ ನಾನು ತಗೊಂಡೆ. ರೇಟ್ ಎಲ್ಲ ನೋಡಕ್ ಹೋಗ್ಲಿಲ್ಲ. ನಮ್ಗೆ ಇಷ್ಟ ಆದದ್ನ ನಾವು ತಗೊಳ್ಳೇಬೇಕಲ್ವಾ ಗೈಸ್? ಯಾರೇ ಹೆಣ್ಮಕ್ಳು ಕೂಡ ಇಷ್ಟ ಆದದನ್ನ ಅವರು ಬಿಡಲ್ಲ. ಸ್ಯಾರೀಸು, ಜುವೆಲ್ಸು ಮತ್ತೆ ಏನೇ ಆದ್ರೂನು ಚೂಡಿದಾರ ಆಗ್ಬಿಡ್ಲಿ, ಅವರು ಬಿಡಲ್ಲ. ಕಣ್ಣು ಕಂಡ್ರೆ ತಗೋಬಿಡ್ತಾರೆ. ಹಂಗೆ ನಾನು ಬಟ್ಟೆ ಅಳತೆಗೆ ನಾನ್ ನೋಡಿದ ತಕ್ಷಣ ನನ್ಗೆ ಇಷ್ಟ ಆಗ್ಬಿಟ್ರೆ ತಗೊಂಡ್ರೆ ತಗೊಂಡ್ಬಿಡ್ತೀನಿ. ಮತ್ತು ಒಂದ್ಸಲ ನೋಡ್ಕೊಂಡ್ ಬರ್ತೀನಿ, ಪರ್ಚೇಸ್ ಮಾಡ್ಬಿಡ್ತೀನಿ. ನನ್ಗೆ ಇಷ್ಟವಾದದ್ನ ನಾನು ಪರ್ಚೇಸ್ ಮಾಡ್ತೀನಿ. ಅಂದ್ರೆ ನಾನು ಇದನ್ನ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸ್ತೀನಿ ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ಫುಲ್ ಆಗಿದೆ, ಬಾರ್ಡರ್ ಕೂಡ ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು. ಇವಾಗ ನಾನು ಬ್ಲೌಸ್ ತೋರ್ಸ್ಕೊಂಡು ಹೋಗ್ತೀನಿ. ನೋಡಿ ಗೈಸ್, ಬ್ಲೌಸ್ ನ ನಾನು ಸಿಂಪಲ್ ಆಗಿ ಹೊಲ್ಸ್ಕೊಂಡಿದ್ದೀನಿ. ಯಾಕಂತಂದ್ರೆ ಈ ಬಾಲಿವುಡ್ ಸ್ಯಾರೀಸ್ಗೆಲ್ಲ ನಾವು ವರ್ಕ್ ಎಲ್ಲ ಮಾಡಿಸ್ಬಾರ್ದು, ಸಿಂಪಲ್ ಆಗಿ ಮಾಡಿಸ್ಕೋಬೇಕು. ಅಂದ್ರೆ ಅದ್ ಆ ಬಟ್ಟೆಲೆ ಕೂಡ ನಾವು ಡಿಸೈನ್ ಮಾಡಿಸ್ಕೋಬೇಕು ಹೊರತು ನಾವು ಎಕ್ಸ್ಟ್ರಾ ವರ್ಕ್ ಎಲ್ಲ ಮಾಡಿಸ್ಕೋಬಾರ್ದು. ಅದು ಕೂರಲ್ಲ ಮಾಡಿಸಿದ್ರು ಸಹ ಅವರೇ ಡಿಸೈನ್ ಎಲ್ಲ ಮಾಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಮ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ವರ್ಕ್ ಮಾಡ್ಸಲ್ಲ. ನೋಡಿ ಈ ತರ ಮಾಡಿಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಬಟನ್ ಮಾಡಿಸ್ಕೊಂಡಿದ್ದೀನಿ ನಾನು, ಫ್ರಂಟ್ ಸೈಡ್ ಈ ತರ ಮಾಡಿಸ್ಕೊಂಡಿದ್ದೀನಿ. ಕಪ್ಸು ಕೂಡ ನಾನು ಹಾಕ್ಸ್ಕೊಂಡಿದ್ದೀನಿ. ಯಾಕಂತಂದ್ರೆ ನಾನು ಆ ಗೊತ್ತಲ್ಲ ನಿಮ್ಗೆ, ಬೇಕೇ ಬೇಕಲ್ಲ ನಮ್ಗೆ ಅಂತ ಹೇಳಿ ನಾನು ಮುಂದೆ ಮಾತ್ರ ಈ ತರ ಕಪ್ಸ್ ಹಾಕ್ಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಬಟನ್ ಮಾಡಿಸ್ಕೊಂಡಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಸಿಂಪಲ್ ಆಗಿ ಹುಕ್ಕು ಕೂಡ ಬ್ಯಾಕ್ ಸೈಡ್ ಹಾಕ್ಸ್ಕೊಂಡಿದ್ದೀನಿ. ಬಾಲಿವುಡ್ ಸ್ಯಾರೀಸ್ ಅಂತಂದ್ರೆ ನಾವು ತ್ರೀ ಫೋರ್ ಸ್ಲೀವ್ಸ್ ಆಗ್ಲಿ ಮತ್ತೆ ಫುಲ್ ಸ್ಲೀವ್ಸ್ ಆಗ್ಲಿ ಮಾಡಿಸ್ಕೋಬೇಕು. ಇಲ್ಲ ಅಂತಂದ್ರೆ ಸ್ಲೀವ್ಲೆಸ್ ಮಾಡಿಸ್ಕೋಬಹುದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಅಂದ್ರೆ ಸ್ಲೀವ್ಲೆಸ್ಗೆ ಬಾರ್ಡರ್ ಈ ತರ ಈ ತರ ಕೊಟ್ಟು ಈ ತರ ಮಾಡಿಸ್ಕೊಂಡ್ರೆ ತುಂಬಾನೇ ಲುಕ್ ಬರುತ್ತೆ ಬ್ಲೌಸ್, ಮತ್ತೆ ಸ್ಯಾರಿಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ನಾನು ತ್ರೀ ಫೋರ್ತ್ ಮಾಡಿಸ್ಕೊಂಡಿದ್ದೀನಿ. ಸ್ಯಾರಿನೇ ತುಂಬಾ ಚೆನ್ನಾಗಿದೆ ಅಲ್ವಾ, ಅದಕ್ಕೋಸ್ಕರ ಬ್ಲೌಸ್ ನಾನು ಸಿಂಪಲ್ ಆಗಿ ಮಾಡಿಸ್ಕೊಂಡಿದ್ದೀನಿ. ಅಷ್ಟೇನು ವರ್ಕ್ ಮಾಡಿಸ್ಬಾರ್ದು, ಅವರು ವರ್ಕ್ ಮಾಡಿರ್ತಾರಲ್ವಾ ಅಂತ ಹೇಳಿ ಈ ತರ ಮಾಡಿಸ್ಕೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ಟೆನ್ ತೌಸಂಡ್. ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಮಾಮೂಲಿ ಏನ್ ರೇಟ್ ಇದೆ ಅದ್ ಮಾತ್ರ, ವರ್ಕ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಬ್ಲೌಸ್ ಹೊಲಿಲಿಕ್ಕೆ ಲೈನಿಂಗ್ ಕೊಟ್ಟು ಏನಿದೆ ಅಷ್ಟೇನೆ. ಸ್ಯಾರಿ ಮಾತ್ರ ten thousand. Guys, next Bollywood sarees ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕಲರ್ ಬಂದು ಪೇಸ್ಟಲ್ ಪಿಂಕ್ ಇದೆ. ನೆಟ್ ಬಟ್ಟೆಯಿಂದ ಇದನ್ನ ತಯಾರಿಸಿದ್ದಾರೆ. ನೀವು ನೋಡ್ಬೋದು ಎಷ್ಟು ನೋಡಿ ಯಾವ ತರ ಇದೆ ಅಂತ. ಮತ್ತೆ ಗ್ಲಾಮರಸ್ ಆಗಿದೆ. ಮತ್ತೆ ನೋಡ್ಬೋದು ನೀವು, ಮಿರರ್ ಗ್ಲಾಸು ಮತ್ತೆ ಸ್ಟೋನ್ ಇಂದ ಇದನ್ನ ಕಸೂತಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಗೈಸ್, ನೋಡ್ಬೋದು. ಫುಲ್ ನಿಮ್ಗೆ ನೆಟ್ಟೆಡ್ ತರಾನೇ ಇರೋದು ಇದು. ಉಟ್ಕೊಂಡ್ರೆ ಇದು ಕೂಡ ಮೈಗೆ ಕಚ್ಕೊಳ್ಳುತ್ತೆ. ನನ್ಗೆ ಫೇವ್ರೆಟ್ ಸ್ಯಾರಿಯಲ್ಲಿ ಇದು ಒಂದು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ವರ್ಕ್ ಎಲ್ಲ, ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದು ಕೂಡ ನಾವು ಉಟ್ಕೊಂಡ್ರೆ ಮೈಗೆ ಕಚ್ಕೊಳ್ಳುತ್ತೆ, ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗ್ಲಾಸ್ ಕೂಡ ಇದೆ, ಮಿರರ್ ಗ್ಲಾಸು ಕೂಡ, ಮತ್ತೆ ಸ್ಟೋನು ಕೂಡ ಇದೆ ನೋಡಿ, ಲೀವ್ಸ್ ಕೂಡ ಇದೆ. ತುಂಬಾನೇ ಕಸೂತಿ ಮಾಡಿದ್ದಾರೆ. ಇದು ಕೂಡ ನನ್ಗೆ ಇಷ್ಟವಾದ ಸ್ಯಾರಿನೇ. ಲೇಸ್ ಮತ್ತೆ ಮಿರರ್ ಕೂಡ ವರ್ಟಿಕಲ್ ಡಿಸೈನ್ ಅದೇ, ಎಷ್ಟು ಚೆನ್ನಾಗಿದೆ ಅಂತ. ತುಂಬಾನೇ ಚೆನ್ನಾಗಿ ಇದನ್ನ ಕಸೂತಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನೋಡಿದ್ರೆ ಎಷ್ಟು ತುಂಬಾನೇ ಚೆನ್ನಾಗಿ ಅದ್ಭುತವಾಗಿದೆ ನೋಡಿ, ಸೂಪರ್ ಆಗಿ ಮಾಡಿದ್ದಾರೆ. ನನ್ಗೆ ಕೂಡ ಇದು ಕಂಡ್ರೆ ತುಂಬಾನೇ ಇಷ್ಟ. ಯಾಕಂತಂದ್ರೆ ಇದಕ್ಕೂ ಇದು ಕೂಡ ಟ್ರಾನ್ಸ್ಪರೆಂಟ್ ಆಗಿದೆ. ಇದಕ್ಕೂ ನಾವು ಇನ್ನರ್ ವೇರ್ ನ ಯೂಸ್ ಮಾಡ್ಬೇಕು ಅಂತಂದ್ರೆ ಸೇಮ್ ಕಲರ್ ನೇ ಯೂಸ್ ಮಾಡ್ಬೇಕು. ಆವಾಗ ನಮ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸಣ್ಣಕ್ಕೆ ಪಿನ್ ಮಾಡಿ ಉಟ್ರು ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಈ ತರ ಉಟ್ಕೊಂಡ್ರು ಉದ್ದ ಬಿಟ್ರು ಪಲ್ಲುನ ಚೆನ್ನಾಗ್ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿದೆ ಈ ಸ್ಯಾರೀಸು ಕೂಡ, ನೋಡ್ಬೋದು ನೀವು. ಫುಲ್ ಸ್ಯಾರೀಸ್ ಹೇಗಿದೆ ಅಂತ ನೋಡಿ. ನೋಡಿ ಮಿರರ್ ಗ್ಲಾಸು ಕೂಡ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ ನೋಡಿ. ಎಂಬ್ರಾಯ್ಡರಿ ಡಿಸೈನ್ ನನ್ಗೆ ಏನಕ್ಕೆ ಇಷ್ಟ ಆಯ್ತು ಅಂತಂದ್ರೆ ಲೆಹಂಗಾ ಮತ್ತೆ ಗೌನು ಅದ್ರಲ್ಲೆಲ್ಲ ಬರುತ್ತೆ, ಅದಕ್ಕೋಸ್ಕರ ನನ್ಗೆ ಬೇಕೇ ಬೇಕಿತ್ತು, ನನ್ಗೆ ಈ ತರ ವರ್ಕ್ ಇರೋದ್ ಬೇಕಿತ್ತು ಅಂತ ಅಂದ್ಬಿಟ್ಟು ನಾನು ಸ್ಯಾರಿ ನೋಡಿದೆ, ಅದರಿಂದ ನಂಗೆ ತುಂಬಾನೇ ಇಷ್ಟ ಆಯ್ತು. ಅದಕ್ಕೋಸ್ಕರ ನಾನು ಇದನ್ನ ಪರ್ಚೇಸ್ ಮಾಡಿದೆ. ಈಗ ಬ್ಲೌಸ್ ತೋರ್ಸ್ಕೊಂಡು ಹೋಗ್ತೀನಿ, ಬ್ಲೌಸ್ ಯಾವ ತರ ಡಿಸೈನ್ ಇದೆ ಅಂತ ನೋಡಿ. ಇದು ಫುಲ್ ಲೆಂತ್ ಸ್ಲೀವ್ಸ್, ಮತ್ತೆ ಇದಕ್ಕೂ ಕೂಡ ಬಾರ್ಡರ್ ಬಂದಿದೆ, ಮಾಮೂಲಿ ಸ್ಟೋನ್ ವರ್ಕು ಮತ್ತೆ ಫ್ಲವರ್ಸ್ ಲೀವ್ಸ್ ಒಂದೇ ಕಲರ್. ಇದು ಇದು ಟ್ರಾನ್ಸ್ಪರೆಂಟ್ ಆಗಿದೆ. ಫುಲ್ ಈ ತರ ಹೊಲ್ಸ್ಕೊಂಡಿದ್ದೀನಿ ನಾನು, ನೋಡ್ಬೋದು ನೀವು. ಫುಲ್ ಈ ತರ ಫುಲ್ ಸ್ಲೀವ್ಸ್ ಬರುತ್ತೆ. ನನ್ಗೆ ಒಂದೊಂದು ಒಂದೊಂದ್ ತರ ಇರ್ಬೇಕು ಅಂತೇಳಿ ನಾನು ಈ ತರ ಸ್ಟಿಚ್ ಮಾಡಿಸ್ಕೊಂಡೆ. ಇದು ಕೂಡ ನಾನು ವರ್ಕ್ ಮಾಡಿಸಿಲ್ಲ, ಅಲ್ಲೇ ಸ್ಟೋನು ಮತ್ತೆ ಮಿರರ್ ವರ್ಕ್ ಸ್ಯಾರಿ ಕಲರೇ ಬಂದಿದೆ. ಪೇಸ್ಟಲ್ ಪಿಂಕ್ ಕೂಡ ಬ್ಲೌಸ್ಗೆ ನಾವು ನೋಡ್ಬೋದು. ಏನಂತಂದ್ರೆ ಬುಟ್ಟ ಬುಟ್ಟ ಈ ತರ ಡಿಸೈನ್ ಡಿಸೈನ್ ಮಾಡಿದ್ದಾರೆ ಸ್ಲೀವ್ಸ್ಗೆ, ನೀವು ನೋಡ್ಬೋದು. ಇಲ್ಲಿ ನಾನು ಒಳಗಡೆ ಲೈನಿಂಗ್ ಕೊಡ್ಸಿರೋದ್ರಿಂದ ಇದು ಕಲರು ಸ್ವಲ್ಪ ಚೇಂಜ್ ಆದಾಗ ಕಾಣಿಸುತ್ತೆ. ಯಾಕಂದ್ರೆ ಬ್ಲೌಸ್ಗೆ ಆ ತರನೇ ಇರಬೇಕು, ಆವಾಗ ನಮ್ಗೆ ಸ್ಯಾರಿ ಉಟ್ರೆ ತುಂಬಾ ಚೆನ್ನಾಗಿ ಕಾಣಿಸೋದು. ನಾನು ಕಪ್ಸು ಕೂಡ ಅದನ್ನು ಮುಂದೆನೆ ಹಾಕ್ಸ್ಕೊಂಡಿದೀನಿ. ಯಾಕಂತಂದ್ರೆ ಹಿಂದೆ ನಾನು ನೋಡಿ ಉಕ್ಕಿದೆಯಲ್ವಾ, ಅದಕ್ಕೋಸ್ಕರ ಹಾಕ್ಸ್ಕೊಂಡಿದೀನಿ. ಡಿಸೈನ್ ನೋಡಿ, ಇದು ಬೇರೆ ತರ ಡಿಸೈನ್ ಮಾಡ್ಸಿದೀನಿ, ನೀವು ನೋಡ್ಬೋದು. ಈ ತರ ಈ ತರ ಮಾಡಿಸ್ಕೊಂಡಿದ್ದೀನಿ. ಹಿಂದೆ ಹುಕ್ ಬಂದಿದೆ ಅಲ್ವಾ, ಅದಕ್ಕೆ ನಾನು ಸ್ಟೈಲಿಶ್ ಆಗಿ ಈ ತರ ಕ್ರಾಸ್ ಆಗಿ ಮಾಡಿಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಗೈಸ್, ಈ ಸ್ಯಾರೀಸ್ಗೆ ರೇಟ್ ಬಂದು ನೈನ್ ತೌಸಂಡ್ ನೈನ್ ಹಂಡ್ರೆಡ್. ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ ನಾವು ಉಟ್ಕೊಂಡ್ರೆ. ನಿಮ್ಗೆ ತೋರ್ಸಿದ್ನಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಬ್ಲೌಸ್ಗೆ ನಾನು ಅದಕ್ಕೆ ಜಾಸ್ತಿ ಅಮೌಂಟ್ ಹಾಕಿಲ್ಲ, ಯಾಕಂತಂದ್ರೆ ವರ್ಕ್ ಅಲ್ಲೇ ಬಂದಿರೋದ್ರಿಂದ. ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಮಾಮೂಲಿ ಬ್ಲೌಸ್ ರೇಟ್ ಎಷ್ಟಿರುತ್ತೆ ಸ್ಟಿಚ್ ಮಾಡ್ಲಿಕ್ಕೆ ಅಷ್ಟೇನೆ ಕೊಟ್ಟಿರೋದು ನಾನು. ಗೈಸ್, ನಾನು ಇವಾಗ ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ಕಂಪ್ಲೀಟ್ ಇದು ಸ್ಯಾರಿ ಬಂದು ವೆಲ್ವೆಟ್ ಸ್ಯಾರಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಎಲ್ಲ ರೆಡಿ ಸ್ಯಾರಿ ಇದು ನೋಡ್ಬೋದು. ಗೈಸ್, ಕಲರ್ ಬಂದು ಸ್ಮೋಕಿ ಗ್ರೇ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ನಮ್ಗೆ ಪಲ್ಲು ಕೂಡ ಅವರೇನೆ ಸ್ಟಿಚ್ ಮಾಡ್ಬಿಟ್ಟಿದ್ದಾರೆ, ನರ್ಗೆ ಎಲ್ಲ ಮಾಡ್ಬಿಟ್ಟು ನೋಡ್ಬೋದು ನೀವು ಎಷ್ಟ್ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನಾವು ಅರ್ಜೆಂಟ್ ಫಂಕ್ಷನ್ಗೆ ಹೋಗ್ಬೇಕು ಅಂತಂದ್ರೆ ನಾ ಏನಿಲ್ಲ, ಡೈರೆಕ್ಟ್ ಆಗಿ ಈ ತರ ಹಾಕೊಳ್ಳೋದು, ಒಳಗಡೆಯಿಂದ ಒಂದು ಸೇಫ್ಟಿ ಪಿನ್ ಹಾಕೊಳ್ಳೋದು, ಮತ್ತೆ ಹಿಂಗ್ ಸ್ಯಾರಿ ಆಲ್ರೆಡಿ ಅವರು ನರಿಗೆ ಎಲ್ಲ ಮಾಡಿದಾರಲ್ವಾ, ಹಿಂಗ್ ಹಾಕೊಂಡು ನಾವ್ ಹೇಗ್ ಹಾಕೋಬಹುದು ಆ ತರ ಎಲ್ಲ ಹಾಕೊಂಡು ಇದನ್ನ ನಾವು ರೆಡಿಯಾಗಿ ಬೇಗ ಬೇಗ ಹೋಗ್ಬೋದು. ಯಾಕಂದ್ರೆ ಉಟ್ಕೊಂಡು ಸ್ಯಾರಿಗೆಲ್ಲ ಪಿನ್ ಮಾಡಿ ನರ್ಗೆ ಎಲ್ಲ ಪಿನ್ ಮಾಡ್ಕೊಂಡು ಟೈಮ್ ವೇಸ್ಟ್ ಆಗ್ಬಿಡುತ್ತೆ ಅಲ್ವಾ, ಇದು ಬೇಗ ಆಗುತ್ತೆ ಅಂತ ಹೇಳಿ ನಾನು ಈ ತರದ್ದು ಒಂದು ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಲೈಟ್ ವೇಟು ಕೂಡ ಇದೆ. ಇದು ವೆಲ್ವೆಟ್ ಆಗಿರೋದ್ರಿಂದ ಲೈಟ್ ವೇಟು ಕೂಡ ಇದೆ. ಇದು ಕೂಡ ನಮ್ಮ ಮೈಗೆ ಅದು ಹತ್ಕೊಂಡಾಗಿರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಬಾರ್ಡರ್ ಕೂಡ ನೀವು ಬ್ಲಾಕ್ ಅಲ್ಲಿ ಹಾಕಿದ್ದಾರೆ, ಸ್ಟೋನ್ ಕೂಡ ಗೋಲ್ಡನ್ ಅಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿದೆ ನೋಡ್ಲಿಕ್ಕೆ, ಸಿಂಪಲ್ ಆಗಿದೆ, ಆದ್ರೆ ಮಾಡರ್ನ್ ಟಚ್ ಕೊಡುತ್ತೆ. ಲುಕ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ನೀವು ನೋಡ್ಬೋದು. ಈ ಬಾರ್ಡರ್ ಗೋಲ್ಡನ್ ಬಂದಿರೋದ್ರಿಂದ ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ. ಇದು ಕೂಡ ಈ ಲೆಂತ್ ಅಲ್ಲಿ ಬಾರ್ಡರ್ ಇಲ್ಲ, ಯಾಕಂತಂದ್ರೆ ನಾವು ಮುಂದೆ ಹಾಕೊಳ್ಳೋದಲ್ವಾ ಈ ತರ, ಅದಕ್ಕೋಸ್ಕರ ಇಲ್ಲ. ನಾನು ಕೂಡ ಇದನ್ನ ಅಂಗಡಿಗೆ ಹೋದ ತಕ್ಷಣ ನೋಡಿದೆ, ನೋಡ್ಬಿಟ್ಟು ಇದು ಕೂಡ ನನ್ಗೆ ಇಷ್ಟ ಆಯ್ತು. ಬೇಗನೆ ಇದನ್ನ ನಾವು ವೇರ್ ಮಾಡ್ಬೋದು ಅಂತೇಳಿ ನಾನು ಇದನ್ನ ಇಷ್ಟಪಟ್ಟೆ ತಗೊಂಡೆ. ನೀವು ಕೂಡ ಈ ತರ ಸ್ಮೂತ್ ಸ್ಯಾರಿ ಮತ್ತೆ ರೆಡಿ ಸ್ಯಾರಿನ ಬೇಗ ನಿಮ್ಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆಲ್ಲ ಬೇಗ ಉಟ್ಕೋಬಹುದು. ಅದರಿಂದ ನೀವು ಕೂಡ ಈ ತರದೇ ತಗೊಳ್ಳಿ, ಚೆನ್ನಾಗಿರುತ್ತೆ. ಮತ್ತೆ ಸಣ್ಣಕ್ಕೂ ಕಾಣ್ತೀವಿ ಮೊದ್ಲೇ ಹೇಳಿರೋ ರೀತಿ. ನೋಡಿ, ಇದಕ್ಕೆ ಬ್ಲೌಸ್ ಬಂದು ಈ ತರ ಡಿಸೈನು ನೋಡಿ. ಇದು ಕೂಡ ಬ್ಲೌಸ್ ವೆಲ್ವೆಟೇನೆ, ಗೋಲ್ಡನ್ ಸ್ಟೋನ್ ಇದೆ, ಮತ್ತೆ ಬ್ಲಾಕ್ ಮೆಟೀರಿಯಲ್ಸ್ಗೆ ಗೋಲ್ಡನ್ ಸ್ಟೋನ್ ಇದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿದೆ, ಇದು ಕೂಡ ಮಾಡರ್ನ್ ಟಚ್ ಕೊಡುತ್ತೆ ನಮ್ಗೆ. ಫ್ರಂಟ್ ಕೂಡ ಡಿಸೈನ್ ಬಂದಿಲ್ಲ, ಬ್ಯಾಕ್ ಮಾತ್ರ ಡಿಸೈನ್ ಬಂದಿರೋದು. ಮತ್ತೆ ಸ್ಲೀವ್ಸ್ಗೂ ಕೂಡ ಲೇಸ್ ತರ ಮಾಡಿ ಡಿಸೈನ್ ಮಾಡಿದ್ದಾರೆ. ಯಾಕಂದ್ರೆ ಇದು ರೆಡಿ ಬ್ಲೌಸ್, ನಾನು ಸ್ಟಿಚ್ ಏನ್ ಮಾಡ್ಸಿಲ್ಲ. ನೋಡಿ, ಈ ಕಡೆ ಜಿಪ್ಪು ಕೂಡ ಬಂದಿದೆ, ಯಾಕಂದ್ರೆ ನಾವು ಮೇಲಿಂದ ಈ ತರ ವೇರ್ ಮಾಡೋದು.
ಅದಕ್ಕೋಸ್ಕರ ಈ ತರ ವೇರ್ ಮಾಡೋದಲ್ವಾ, ಅದಕ್ಕೆ ಲೂಸ್ ಇರ್ಲಿ ಅಂತ ಅಂದ್ಬಿಟ್ಟು ಜಿಪ್ಪು ಕೂಡ ಅವರು ಹಾಕಿದ್ದಾರೆ. ಹಿಂಗ್ ಓಪನ್ ಮಾಡ್ಬಿಟ್ಟು ಆಮೇಲೆ ನೀವು ಜಿಪ್ ನ ಕ್ಲೋಸ್ ಮಾಡ್ಕೋಬಹುದು. ಇದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ಈ ಸ್ಯಾರಿಗೆ ಫುಲ್ಲು ಬಾರ್ಡರ್ ಟೈಪ್ ಕಲರ್ಸ್ ಇದೆಯಲ್ವಾ, ಬ್ಲಾಕ್ ಮತ್ತೆ ಗೋಲ್ಡನ್ ಮಿಕ್ಸ್ ಇದೆಯಲ್ವಾ, ಅದರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಗೈಸ್, ನಿಮ್ಗೆ ನೆಕ್ಸ್ಟ್ ಬಾಲಿವುಡ್ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇದು ಬಂದು ಸ್ಯಾಟಿನ್ ಮೆಟೀರಿಯಲ್ ಕೂಡ ಇದು. ನೋಡಿ, ಕಲರ್ ಬಂದು ಕಾಪರ್ ರೋಸು ಮತ್ತೆ ಗೋಲ್ಡನ್ ಕಲರ್ ಕೂಡ ಬಂದಿದೆ. ಅದಕ್ಕೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಬಾರ್ಡರ್ ಕೂಡ ನೋಡಿ ಗೋಲ್ಡನ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ, ಮತ್ತೆ ಚಿಕ್ಕ ಬಾರ್ಡರ್ ಕೂಡ ಬ್ಲಾಕ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ಈ ಮೆಟೀರಿಯಲ್ ಕೂಡ. ಏನಂತಂದ್ರೆ ಇದು ಕೂಡ ನಾವು ಉಟ್ಕೊಂಡ್ರೆ ಮೈಗೆ ಹತ್ಕೊಳ್ಳುತ್ತೆ. ವೆಲ್ವೆಟ್ ರೀತಿನೇ ಇದು ಕೂಡ ಇರೋದು, ಅಷ್ಟು ಚೆನ್ನಾಗಿದೆ. ನೋಡ್ಬೋದು ನೀವು, ಕಲರ್ಸ್ ಕೂಡ ಚೆನ್ನಾಗಿದೆ. ಮತ್ತೆ ಬ್ಯಾಕ್ಗೂ ಕೂಡ ಕಲರ್ಸ್ ಹೆಂಗಿದೆ ಅಂತಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡಿ, ಬ್ಯಾಕ್ ಎಷ್ಟು ಚೆನ್ನಾಗಿದೆ ಕಲರ್ ಬಂದು, ಮತ್ತೆ ಕ್ವಾಲಿಟಿ ಕೂಡ ತುಂಬಾನೇ ಸಖತ್ತಾಗಿದೆ. ನೋಡಿ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಬಟ್ಟೆ ಇಟ್ಕೊಂಡ್ರೆ ಒಂಥರ ಸ್ಪಾಂಜ್ ರೀತಿ ತುಂಬಾನೇ ಸಖತ್ತಾಗಿದೆ. ಮತ್ತೆ ಉಟ್ಕೊಂಡ್ರು ಕೂಡ ನಾವು ಮೈಗೆ ಹತ್ಕೊಳ್ಳುತ್ತೆ. ನನ್ಗೆ ಈ ಸ್ಯಾರಿನೂ ಕೂಡ ಇಷ್ಟನೇ. ನೋಡ್ಬೋದು ಗೈಸ್, ಡಬಲ್ ಕಲರ್ ಇದೆ. ಈ ಕಡೆ ಬಂದ್ರೆ ನಿಮ್ಗೆ ರೋಸ್ ಕಲರ್ ತರ ಕಾಣಿಸುತ್ತೆ, ಮೇಲ್ ಬಂದ್ರೆ ನಿಮ್ಗೆ ನೋಡಿ ಗೋಲ್ಡನ್ ತರ ಕಲರ್ ಕಾಣಿಸುತ್ತೆ. ಇದು ನೈಟ್ ನಾವು ವೇರ್ ಮಾಡಿದ್ರೆ, ಯಾವುದೇ ಇವೆಂಟ್ ಇರ್ಲಿ ನಾವು ವೇರ್ ಮಾಡಿದ್ರೆ ಸ್ಪಾರ್ಕಲ್ ಆಗಿ ಕಾಣಿಸುತ್ತೆ, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀವಿ, ಮತ್ತೆ ಸಣ್ಣಕ್ಕೂ ಕಾಣಿಸ್ತೀವಿ, ಅಷ್ಟು ಚೆನ್ನಾಗಿದೆ. ಮತ್ತೆ ಬಾರ್ಡರ್ ಅಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಇದು ಕೂಡ ಎದ್ದು ಕಾಣಿಸುತ್ತೆ ಸ್ಟೋನು. ನೈಟ್ ಲೈಟಿಂಗ್ ಅಂತೂ ಇವೆಂಟ್ಸ್ ಅಲ್ಲಿ ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತೆ ತೂಕನೂ ಇದೆ, ಮತ್ತೆ ಲೈಟ್ ವೇಟ್ ಎರಡು ತರಾನು ಇದೆ. ಎಷ್ಟು ಚಂದ ಅಂತಂದ್ರೆ ಉಟ್ಕೊಂಡ್ರೆ ಹಂಗೆ ಗೊಂಬೆ ತರ ಕಚ್ಕೊಳ್ಳುತ್ತೆ. ನಾನ್ ಜಾಸ್ತಿ ಇದನ್ನ ಯೂಸ್ ಮಾಡ್ತಾ ಇರ್ತೀನಿ. ನೀವು ನೋಡ್ಬೋದು ಕಲರ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಅಲ್ಲೂ ಕೂಡ ನೋಡ್ಬೋದು ಕಲರ್ಸ್ ನ, ನೋಡಿ ಫ್ರಂಟ್ ಅಲ್ಲೂ ಕೂಡ ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಉಟ್ರೆ ಇದನ್ನ. ನೋಡಿ, ನಾನ್ ಸೀರೆ ವೇರ್ ಮಾಡಿದೆ. ಯಾರಿಗೆಲ್ಲ ಸೀರೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಕೂಡ ತುಂಬಾನೇ ಇಷ್ಟ. ಆದ್ರೆ ಲುಕ್ ಕಾಣಿಸೋದು ಮೇನ್ ಇಂಪಾರ್ಟೆಂಟ್. ಅಷ್ಟು ಚೆನ್ನಾಗಿ ನಾವು ಕಾಣಿಸ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವು ನೋಡ್ಬೋದು. <laughs> ಈಗ ಬ್ಲೌಸ್ ತೋರಿಸ್ತೀನಿ. ಇವಾಗ ಬ್ಲೌಸ್ ನ ನೋಡ್ಬೋದು ನೀವು, ಬ್ಲಾಕ್ ಕಲರ್ ಅಲ್ಲಿ ಇದೆ. ಸ್ಯಾರಿ ಬಂದು ಸ್ಯಾಟಿನ್ ಮೆಟೀರಿಯಲ್ ಅಲ್ಲಿ ಇದೆ, ಬ್ಲೌಸ್ ಬಂದು ವೆಲ್ವೆಟ್ ಮೆಟೀರಿಯಲ್ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ರೆಡಿ ಬ್ಲೌಸ್ ಏನೆ, ಅವರೇ ಸ್ಟಿಚ್ ಎಲ್ಲ ಮಾಡಿದ್ದು. ನಮ್ಗೆ ಅಳತೆ ತಕೊಂಡಂಗೆ ನಾನ್ ಮಾಡ್ಕೊಳ್ಳೋದು, ಯಾಕಂತಂದ್ರೆ ತಗೋಬಿಡ್ತೀನಿ ಅಲ್ಲಿ. ನಾನ್ ಸ್ಟಿಚ್ ಎಲ್ಲ ರೆಡಿ ಬ್ಲೌಸ್ಗೆಲ್ಲ ಮಾಡ್ಸಲ್ಲ, ಸ್ವಲ್ಪ ಹಿಂದು ಮುಂದೆ ಇದ್ರೆ ಮಾತ್ರ ಸ್ವಲ್ಪ ಮಾಡಿಸ್ತೀನಿ ಅಷ್ಟೇ. ಅಲ್ಲಿ ನಾನ್ ನೋಡ್ದೆ ವೇರ್ ಮಾಡಿ, ಇಲ್ಲ ನಿಮ್ಗೆ ಆಗುತ್ತೆ ಅಂತ ಹೇಳಿದ್ರು. ಅದರಿಂದ ನಾನು ಕರೆಕ್ಟ್ ಅಳತೆನೆ ನಾನು ತಗೊಂಡೆ. ನೀವು ಕೂಡ ಯಾವುದೇ ಶಾಪ್ ಹೋದ್ರು ಕರೆಕ್ಟ್ ಅಳತೆ ನೋಡ್ ತಗೊಳ್ಳಿ. ಯಾಕಂತಂದ್ರೆ ನಾವು ಟೈಲರ್ ಹತ್ರ ತಂದ್ಬಿಟ್ಟು ಸ್ಟಿಚ್ ಮಾಡಿಸಿದ್ರೆ ಒಂದು ಈ ಕಡೆ ಎತ್ಕೊಳ್ಳುತ್ತೆ, ಒಂದು ಸ್ಲೀವ್ಸ್ ಬಂದು ಹೀಗಿರುತ್ತೆ, ನೆಕ್ ಹೀಗಿರುತ್ತೆ. ಅವ್ರಾದ್ರೆ ನೋಡ್ಬಿಟ್ಟು ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆಗಿ ನಮ್ಗೆ ಮಾಡ್ಕೊಡ್ತಾರೆ. ಅಲ್ಲೇ ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬಹುದು, ನಿಮ್ ಫಿಟ್ ತಕ್ಕಂತೆ ಆಲ್ಟ್ರೇಷನ್ ಮಾಡಿಸ್ಕೋಬಹುದು. ಚೆನ್ನಾಗಿ ನೀಟಾಗಿ ಮಾಡಿಸ್ಕೊಳ್ಳಿ. ಇದು ಕೂಡ ನೋಡಿ, ಸ್ಲೀವ್ಸ್ ಅಲ್ಲಿ ಬಾರ್ಡರ್ ಬಂದಿದೆ. ಸೇಮ್ ಸ್ಯಾರಿಯಲ್ಲಿ ಬಾರ್ಡರ್ ಬಂದಿದೆಯಲ್ವಾ ಚಿಕ್ಕದಾಗಿ, ಆ ರೀತಿನೇ ಸ್ಲೀವ್ಸ್ ಅಲ್ಲೂ ಕೂಡ ಬಾರ್ಡರ್ ಬಂದಿದೆ ನೋಡಿ. ತುಂಬಾನೇ ಮ್ಯಾಚಿಂಗ್ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಈ ಸ್ಲೀವ್ಸ್ ಕೂಡ ನಾನು ತ್ರೀ ಫೋರ್ತ್ ಮಾಡಿಸ್ಕೊಂಡಿರೋದು ನೋಡಿ ಈ ತರ. ಇದ್ರ ಪ್ರೈಸ್ ಬಂದು ನಾನು ಮರ್ತ್ಕೊಂಡಿದ್ದೀನಿ. ಇದು ತಗೊಂಡ್ ನಾನು ಒಂದು ಎಂಟು ಹತ್ತು ವರ್ಷ ಆಗಿರ್ಬೇಕು. ಮೋರ್ ದೆನ್ ಇದಕ್ಕೆ ನಾನು ಫೈವ್ ತೌಸಂಡ್ ಕೊಟ್ಟಿರ್ಬೋದು. ಆಕ್ಚುಲಿ ನಮ್ಗೆ ಎಷ್ಟು ಅಂತ ಗೊತ್ತಿಲ್ಲ ಅಷ್ಟೇ. ಗೈಸ್, ನಾನು ನೆಕ್ಸ್ಟ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದು ಕೂಡ ರೆಡಿ ಸ್ಯಾರೀಸೇನೆ ನೋಡ್ಬೋದು. ಇದು ಪಾರ್ಟಿ ವೇರ್ ಸ್ಯಾರಿ. ಮತ್ತೆ ಇದು ಕೂಡ ನೋಡಿ ನರಿಗೆ ಬಂದಿದೆ ಮುಂದೆ. ಮತ್ತೆ ನಾವು ಪಲ್ಲು ಕೂಡ ಈ ತರ ಡಿಸೈನ್ ಮಾಡಿದ್ದಾರೆ, ಅವರೇ ರೆಡಿ ಮಾಡ್ಬಿಟ್ಟಿದ್ದಾರೆ ರೆಡಿ ಸ್ಯಾರಿ. ನಾವು ಪಾರ್ಟಿ ವೇರ್ಗೆ ಇದನ್ನು ಕೂಡ ನಾವು ಸಿಂಪಲ್ ಆಗಿ ನಾವ್ ಏನ್ ಅದಕ್ಕೆ ಟೈಮ್ ಕೊಟ್ಕೊಂಡು ನರಿಗೆ ಮಾಡ್ಕೊಂಡು ಪಲ್ಲುಗೆಲ್ಲ ಡಿಸೈನ್ ಮಾಡ್ಕೊಂಡು ಕುತ್ಕೊಳ್ಳೋದ್ ಬೇಕಾಗಿಲ್ಲ. ಈ ತರ ಹಾಕೊಂಡು ಮತ್ತೆ ಮಾಮೂಲಿ ಈ ತರ ಉಕ್ಕೆಲ್ಲ ಕೊಟ್ಟಿದ್ದಾರೆ ನೋಡಿ. ಈ ತರ ರೌಂಡ್ಸ್ ಆಗಿ ಈ ತರ ಹಾಕೊಂಡು ಹೋಗ್ಬೋದು ಪಾರ್ಟಿ ವೇರ್ಗೆ. ಇದು ಬೇ ಬೇಗನೆ ನಾವು ವೇರ್ ಮಾಡ್ಬೋದು. ಮತ್ತೆ ಇದು ಕೂಡ ಲೈಟ್ ವೇಟ್ ಏನೆ. ಇನ್ನರ್ ವೇರ್ ಕೂಡ ನಾವು ಬ್ರೌನ್ ನೋಡಿ, ಸ್ಯಾರಿ ಬಂದು ಬ್ರೌನ್ ಮತ್ತೆ ನೋಡಿ ಸಿಲ್ವರ್ ಸಿಲ್ವರ್ ಕಲರ್ ಬಂದಿದೆ. ನೀವು ನೋಡ್ಬೋದು ಎಷ್ಟ್ ಚೆನ್ನಾಗಿ ಬಂದಿದೆ ಅಂತ, ಲೈಟ್ ವೇಟ್ ಆಗಿದೆ. ಮತ್ತೆ ನಾವು ಇನ್ನರ್ ವೇರ್ನು ಕೂಡ ಸೇಮ್ ಮ್ಯಾಚಿಂಗ್ ಅಲ್ಲಿ ಹಾಕ್ಬೇಕು, ಆವಾಗ ನಮ್ಗೆ ಎದ್ದು ಕಾಣಿಸುತ್ತೆ ಸ್ಯಾರಿ. ನೋಡಿ, ಕೆಳ ಒಂದು ಬಂದು ಕಾಪರ್ ಬ್ರೌನ್ ಕಲರ್ ಬಂದಿದೆ, ಇನ್ನೊಂದು ಸಿಲ್ವರ್ ಜಿಗ್ ಜಗ್ ಕಲರ್ ಬಂದಿದೆ ನೋಡ್ಬೋದು. ನೋಡಿ, ಟೂ ಸ್ಟೆಪ್ಸ್ ಇದೆ ಡಿಸೈನ್ ಬಂದು, ಒಂದು ಸಿಲ್ವರ್ ಕಲರ್ ಇದೆ, ಒಂದು ಕಾಪರ್ ಬ್ರೌನ್ ಕಲರ್ ಇದೆ. ನೋಡಿ, ಜಿಗ್ ಜಗ್ ಆಗಿ ಬಂದಿದೆ, ಎಷ್ಟ್ ಚೆನ್ನಾಗಿ ಬಂದಿದೆ ಅಂತ ಲುಕ್ ಕಾಣಿಸುತ್ತೆ. ನಾವು ಲೆಹಂಗಾ ಗಾಗ್ರಾ ತರ ಹಾಕೊಂಡಾಗ ನಾವು ನರ್ಗೆ ತರ ಮಾಡಿಸ್ಕೋತೀವಲ್ವಾ, ಆ ತರ ಕೆಳಗಡೆ ನಮ್ಗೆ ಲುಕ್ ಆಗಿ ಕಾಣಿಸುತ್ತೆ ಸ್ಯಾರಿ ಉಟ್ರೆ. ನೋಡಿ ಗೈಸ್, ಎಷ್ಟ್ ಚೆನ್ನಾಗಿದೆ ನೋಡಿ. ಫಲ್ಲಲ್ಲೂ ಕೂಡ ಎಷ್ಟ್ ಚೆನ್ನಾಗಿದೆ. ತ್ರೀ ಫ್ಲವರ್ ಡಿಸೈನ್ ಮಾಡಿದ್ದಾರೆ ಟೂ ಕಲರ್ ಅಲ್ಲಿ ನೀವು ನೋಡ್ಬೋದು. ಬ್ರೌನ್ ಮತ್ತೆ ಸಿಲ್ವರ್ ಕಲರ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಫ್ಲವರ್ ರೀತಿ. ಮತ್ತೆ ಇಲ್ಲೂ ಕೂಡ ನೋಡಿ ಎಷ್ಟ್ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ, ಜಿಗ್ ಜಗ್ ತರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಪಾರ್ಟಿ ವೇರ್ಗೆಲ್ಲ. ಸೊ ತೆಳುವಾಗೂ ಕಾಣಿಸುತ್ತೆ. ನಾವು ಉಟ್ರೆ ಎಷ್ಟು ತೆಳುವಾಗಿರುತ್ತೆ ಅಂದ್ರೆ ನಾವು ಉಟ್ಟೋಂಗೆ ಕಾಣಿಸಲ್ಲ ಸ್ಯಾರಿ ನಾವ್ ಹಾಕಿದೀವಿ ಅಂತ, ಅಷ್ಟು ಲುಕ್ಕಾಗೂ ಕೂಡ ನಾವು ಕಾಣಿಸ್ತೀವಿ. ತುಂಬಾನೇ ಚೆನ್ನಾಗಿದೆ ನೋಡಿ ರೆಡಿ ಸ್ಯಾರಿ. ಬ್ಲೌಸ್ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಸೇಮ್ ನಾನು ಸ್ಯಾರಿ ಏನ್ ಕಲರ್ ಇದೆ ಆ ಕಲರೇ ಬ್ಲೌಸ್ ತಗೊಂಡಿದ್ದೀನಿ. ಯಾಕಂದ್ರೆ ಬೇರೆ ಸ್ಯಾರೀಸ್ಗೆಲ್ಲ ಸ್ಯಾರಿ ಒಂದ್ ಕಲರ್ ಇದ್ರೆ ಬಾರ್ಡರ್ ಒಂದ್ ಕಲರ್ ತರ ನಾನು ಬ್ಲೌಸ್ ತಗೊಂಡಿದ್ದೆ. ಇದಕ್ಕೆ ನಾನು ಸ್ಯಾರಿ ಕಲರೇ ತಗೊಂಡಿದ್ದೀನಿ, ಇದೊಂಥರ ಡಿಫ್ರೆಂಟ್ ಆಗಿರ್ಲಿ ಅಂತ. ನಮ್ಗೆ ಈ ತರ ರೆಡಿ ಸ್ಯಾರಿ ರೆಡಿ ಬ್ಲೌಸ್ ತಗೊಂಡ್ರೆ ನಾವು ಸ್ಟಿಚ್ ಮಾಡಿಸೋ ಅವಶ್ಯಕತೆ ಇರಲ್ಲ. ಯಾವಾಗ್ಲೂ ಸ್ಟಿಚ್ ಮಾಡಿಸ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅರ್ಜೆಂಟ್ ನಮ್ಗೆ ಫಂಕ್ಷನ್ಸ್ ಇರುತ್ತೆ, ನಾವು ವೇರ್ ಮಾಡ್ಕೊಂಡು ಹೋಗ್ಬೇಕು, ಪಾರ್ಟಿಗಳಿರುತ್ತೆ. ಅವಾಗ ನಮ್ಗೆ ಅರ್ಜೆಂಟ್ಗೆ ಈ ತರ ತಗೋಬಿಟ್ರೆ ಅವತ್ತಿಗೆ ಅವತ್ತೇ ನಾವು ತಗೊಂಡು ಹಾಕೊಂಡು ಹೋಗ್ಬೋದು. ನೋಡಿ, ಸ್ಟಿಚ್ಗೆಲ್ಲ ನಾವು ಹೋಗಿ ನಿಂತ್ಕೊಂಡು ಮಾಡ್ಸೋ ಅವಶ್ಯಕತೆ ಇಲ್ಲ. ಈ ರೆಡಿ ಸ್ಯಾರೀಸ್ಗೆಲ್ಲ ರೆಡಿ ಬ್ಲೌಸೇನೆ ನಾನು ತಗೋಬಿಡ್ತೀನಿ. ನೀವು ಕೂಡ ರೆಡಿ ಬ್ಲೌಸ್ ರೆಡಿ ಸ್ಯಾರಿನ ತಗೊಂಡಾಗ ರೆಡಿ ಬ್ಲೌಸ್ ತಗೋಬಿಡಿ, ಅವಾಗ ನಿಮ್ಗೆ ಅಮೌಂಟು ಸೇವ್ ಆಗುತ್ತೆ. ನಾವ್ ಎಷ್ಟು ಸ್ಯಾರೀಸ್ ಕೊಟ್ಟಿರ್ತೀವಿ ಅದ್ರ ಮೇಲೆ ನಮ್ಗೆ ಬ್ಲೌಸು ಆಗ್ಬಿಟ್ಟಿರುತ್ತೆ ಅಲ್ವಾ, ನಮ್ಗೆ ಉಳಿತಾಯ ಆಗುತ್ತೆ ಅಮೌಂಟ್ ಎಲ್ಲ. ಆ ರೀತಿ ನಾನು ನಾನು ಈ ತರನೇ ತಗೊಂಡಿದ್ದೀನಿ ಗೈಸ್. ನಾನು ನೆಕ್ಸ್ಟ್ ಸ್ಯಾರೀಸ್ ನ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸ್ಯಾರಿ ಬಂದು ರೆಡ್ ಕಲರ್ ಇದೆ, ನೀವು ನೋಡ್ಬೋದು ಕಲರ್ಸ್ ನ. ಮತ್ತೆ ಬಾರ್ಡರ್ ಕೂಡ ಗೋಲ್ಡನ್ ಅಲ್ಲಿ ಬಂದಿದೆ ನೋಡಿ, ನೋಡಿ ಬೀಡ್ಸ್ ತರ ಬಂದಿದೆ ನೋಡಿ, ಸ್ಟೋನ್ ಬಂದಿದೆ, ಮತ್ತೆ ಡಿಸೈನ್ ಕೂಡ ಫ್ಲವರ್ ರೀತಿ ಮಾಡಿದ್ದಾರೆ ಗೋಲ್ಡನ್ ಅಲ್ಲಿ, ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ರಿಚ್ ಲುಕ್ ಕೊಡುತ್ತೆ ಸ್ಯಾರಿ ಬಂದು. ನೋಡಿ ನೀವು ಪಲ್ಲುನಲ್ಲಿ ಎಷ್ಟು ವರ್ಕ್ ಮಾಡಿದ್ದಾರೆ ಅಂತ ಗೋಲ್ಡನ್ ಅಲ್ಲಿ, ಮತ್ತೆ ಬೀಡ್ಸ್ ಅಲ್ಲಿ ಸ್ಟೋನ್ ಅಲ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ. ಇದು ನಾವು ಉಟ್ಕೊಂಡ್ರೆ ರಿಚ್ ಲುಕ್ ಕೊಡುತ್ತೆ, ಎಷ್ಟ್ ಚೆನ್ನಾಗಿ ಕೊಡುತ್ತೆ ಅಂದ್ರೆ ನನಗೆ ಇದು ಮೈಗೆ ಕಚ್ಕೊಳ್ಳುತ್ತೆ ಕೂಡ, ಮತ್ತೆ ಲುಕ್ ಕೂಡ ಹಾಗೆ ಕೊಡುತ್ತೆ. ಇದು ಅಷ್ಟು ಚೆನ್ನಾಗಿದೆ. ನೀವು ವರ್ಕ್ ಕೂಡ ನೋಡ್ಬೋದು ಏನ್ ಸಖತ್ತಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಬಂದು. ಮತ್ತೆ ಸ್ಯಾರಿ ಫುಲ್ ಲೈಟ್ ವೇಟ್ ಇದೆ ನೋಡಿ. ಮಧ್ಯೆ ನೋಡ್ಬೋದು ನೀವು ಕುಂದನ್ ಸ್ಟೋನ್ಸ್ ಕೂಡ ಇದೆ ನೋಡಿ. ಥ್ರೆಡ್ ವರ್ಕ್ ಕೂಡ, ಮೆಟಾಲಿಕ್ ಥ್ರೆಡ್ ವರ್ಕ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಯಾವ ತರ ನಮ್ಗೆ ಗೋಲ್ಡನ್ ಲುಕ್ ಕೊಡ್ತಾ ಇದೆ, ಗೋಲ್ಡ್ ತಗೊಂಡಷ್ಟೇ ಲುಕ್ ಕೊಡ್ತಾ ಇದೆ, ಫ್ಲವರ್ ಅಲ್ಲಿ ನಾನೇನ್ ಗೋಲ್ಡ್ ಮಾಡ್ಕೊಬಿಟ್ಟಿದೀನಿ ಅನ್ನೋ ಲುಕ್ ಕೊಡ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೋಲ್ಡ್ ತರಾನೇ. ಮತ್ತೆ ಸ್ಯಾರಿನೂ ಕೂಡ ಅಷ್ಟು ಕಲರ್ ಆಗಿದೆ ನೋಡ್ಬೋದು, ರೆಡ್ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಫಂಕ್ಷನ್ಗೆ ಇದನ್ನು ಕೂಡ ಉಟ್ಕೋಬಹುದು. ಮತ್ತೆ ನೀವು ನೋಡಿ, ಆ ಹಿಂದಿಯವರು ರೆಡ್ ಸ್ಯಾರಿನ ಜಾಸ್ತಿ ಯೂಸ್ ಮಾಡ್ತಾರೆ, ರೆಡ್ ಲೆಹಂಗಾ ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂತಂದ್ರೆ ಅದು ಚೆನ್ನಾಗ್ ಕಾಣಿಸುತ್ತೆ ಅಂತ. ಅಷ್ಟೇ ಚೆನ್ನಾಗ್ ಕಾಣಿಸುತ್ತೆ ಸ್ಯಾರಿ ಆಗ್ಲಿ, ಲೆಹಂಗಾ ಆಗ್ಲಿ, ಗೌನ್ ಆಗ್ಲಿ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ನನಗೂ ಕೂಡ ಇಷ್ಟ ರೆಡ್. ಯಾರು ಉಟ್ರು ಕೂಡ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ನೋಡ್ಬೋದು ನೀವು ಎಷ್ಟ್ ಚೆನ್ನಾಗಿದೆ ಅಂತ ನೋಡಿ. ಬಾರ್ಡರ್ ಅಂತೂ ಎದ್ದು ಕಾಣಿಸುತ್ತೆ ನೋಡ್ಬೋದು ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ಬಾರ್ಡರ್ ಕೂಡ ತುಂಬಾನೇ. ನೀವು ನೋಡ್ಬೋದು ಗೈಸ್, ನೀವು ಫುಲ್ ಸ್ಯಾರಿ ಬಾಡಿ ಬಂದು ರೆಡ್ ಇದೆ, ಮತ್ತೆ ನೋಡಿ ಬಾರ್ಡರ್ ಬಂದು ಗೋಲ್ಡನ್ ಎಂಬ್ರಾಯ್ಡರ್ ಅಷ್ಟು ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಈ ಬೇಸ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗ್ ಕಾಣಿಸುತ್ತೆ ಅಂತ. ಕುಂದನ್ ಸ್ಟೋನ್ ಕೂಡ ದೂರ ದೂರಕ್ಕೊಂದೊಂದು ಸ್ಟೋನ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗ್ ಕಾಣಿಸುತ್ತೆ ನೋಡ್ಬೋದು. ತುಂಬಾ ಲೈಟ್ ವೇಟ್ ಕೂಡ ಆಗಿರುತ್ತೆ. ಇದು ಬಂದು ನಾನು ರೀಸೆಂಟ್ ಸ್ಯಾರಿ ಏನಲ್ಲ, ಇದು ತುಂಬಾ ವರ್ಷನೇ ಆಯ್ತು ನಾನು ತಗೊಂಡು. ಆದ್ರೆ ನಾನು ಯಾವ್ದಾದ್ರು ಫಂಕ್ಷನ್ ಇದ್ರೆ ಒಂದ್ಸಲ ವೇರ್ ಮಾಡ್ತೀನಿ, ನೆಕ್ಸ್ಟ್ ಬೇರೆ ಸ್ಯಾರೀಸ್ ಎಲ್ಲ ವೇರ್ ಮಾಡ್ಬಿಟ್ಟಿರ್ತೀನಲ್ವಾ, ಅದಕ್ಕೋಸ್ಕರ ಹಾಗೆ ಎಲ್ಲ ಬೀರುನಲ್ಲಿ ಸ್ಟಾಕ್ ಮಾಡಿ ಇಟ್ಟಿರ್ತೀನಿ. ನಿಮ್ಗೆ ತುಂಬಾ ಇದು ಕೂಡ ಚೆನ್ನಾಗಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ಬ್ಲೌಸ್ ತೋರಿಸ್ತೀನಿ ನೋಡಿ. ಬ್ಲೌಸ್ ಕೂಡ ನೋಡಿ, ಬ್ಲೌಸು ಫ್ರಂಟ್ಗೂ ಬಂದು ನೆಟ್ಟೆಡ್ ಹಾಕ್ಸಿದೀನಿ. ಇನ್ ನೋಡಿ ಬ್ಯಾಕ್ಗೂ ಸ್ವಲ್ಪ ಡಿಸೈನ್ಗೆ ನೆಟ್ಟೆಡ್ ಹಾಕ್ಸಿದೀನಿ. ಸ್ಲೀವ್ಸ್ ಮಾತ್ರ ಸ್ಯಾರಿ ಕಲರ್ ಹಾಕ್ಸಿದೀನಿ, ಯಾಕಂತಂದ್ರೆ ರೆಡ್ ಕಲರ್ ಇರ್ಲಿ ಅಂತ ಅಂದ್ಬಿಟ್ಟು ಒಂಥರ ಬೇರೆ ಬೇರೆ ಪ್ಯಾಟರ್ನ್ ಇರ್ಲಿ. ಮತ್ತೆ ನೋಡಿ ನಾವು ಬಾರ್ಡರ್ ತರ ಬಂದಿರೋದು ಮುಂದೆ ಈ ತರ ಹಾಕ್ಸಿದೀನಿ. ನಾವು ಸ್ಲೀವ್ಸ್ಗೆ ನಾನು ಸ್ಯಾರಿ ಕಲರೇ ಹಾಕ್ಸಿದೀನಿ, ಯಾಕಂತಂದ್ರೆ ಇದು ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಲಿ, ಗೋಲ್ಡನ್ ಮತ್ತೆ ರೆಡ್ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಇದ್ರ ಮ್ಯಾಚ್ ಮಾಡಿ ನಾನು ಹಾಕ್ಸ್ಕೊಂಡಿರೋದು. ನೋಡಿ ಗೈಸ್, ಹಿಂದೆ ಓವಲ್ ಶೇಪ್ ಬಂದಿದೆ, ಬ್ಯಾಕ್ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಬ್ಯಾಕ್ ಹುಕ್ ಹಾಕ್ಸ್ಕೊಂಡಿದೀನಿ ನಾನು. ನಾನು ನನ್ನ ಸ್ಯಾರೀಸ್ ಎಲ್ಲ ತುಂಬಾ ಬ್ಲೌಸ್ ಬಂದು ಬ್ಯಾಕ್ ಹುಕ್ಕೇನೆ, ಫ್ರಂಟ್ ಹುಕ್ಕು ಕಮ್ಮಿ ನಾನು ಹಾಕ್ಸ್ಕೊಳ್ಳೋದು. ಇವಾಗ ನಾನು ಕಪ್ಸ್ ಹಾಕ್ಸೋದ್ರಿಂದ ಒಂದೊಂದಕ್ಕೆ ಹಾಕ್ಸ್ಕೊಳ್ತೀನಿ, ಒಂದೊಂದಕ್ಕೆ ಹಾಕ್ಸ್ಕೊಳ್ಳಲ್ಲ. ನೋಡ್ಬೋದು ಇಲ್ಲಿ ನೆಕ್ಕಲ್ ಬಂದು ಪೈಪಿಂಗ್ ತರ ಮಾಡಿಸ್ಕೊಂಡಿದ್ದೀನಿ. ಮತ್ತೆ ಇದು ಕ್ಲೋಸಿಂಗ್ ಬ್ಲೌಸ್ ತರ ಇದೆ ನೋಡಿ. ನೋಡಿ ಯು ತರ ಶೇಪ್ ಬಂದಿದೆ, ಈ ತರ ಹೋಗಿ ಹಿಂದೆ ಬ್ಯಾಕ್ ಕೂಡ ನೋಡಿ ಯು ತರ ಬಂದಿದೆ, ಈ ತರ ಮಾಡಿಸ್ಕೊಂಡಿದೀನಿ. ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಈ ಬ್ಲೌಸ್ ಕೂಡ, ಯಾಕಂತಂದ್ರೆ ಈ ಸ್ಯಾರಿಗೆ ಈ ಬ್ಲೌಸ್ ತುಂಬಾನೇ ಮ್ಯಾಚ್ ಆಗುತ್ತೆ. ಈ ಸ್ಮೂತ್ ಸ್ಯಾರಿಗೆ ನಾನು ಇದನ್ನ ಏನು ರಫ್ ತರ ಮಾಡಿಸ್ಕೊಂಡಿಲ್ಲ, ಇದಕ್ಕೂ ಲೈನಿಂಗ್ ಕೊಡ್ಸಿದೀನಿ, ಇದಕ್ಕೂ ಲೈಟ್ ವೈಟ್ ಲೈನಿಂಗ್ ಏನೆ ಕೊಡ್ಸ್ಕೊಂಡಿರೋದು. ಆದ್ರೆ ನಾನು ಸ್ಲೀವ್ಸ್ ನಾನು ಸ್ವಲ್ಪ ತ್ರೀ ಫೋರ್ತೆ ಹೊಲ್ಸ್ಕೊಳ್ಳೋದು. ಈ ಕಾಸ್ಟ್ಲಿ ಸ್ಯಾರಿಗೆಲ್ಲ ನಾನು ತ್ರೀ ಫೋರ್ತೆ ಹೊಲ್ಸ್ಕೊತೀನಿ, ಯಾಕಂದ್ರೆ ಲುಕ್ ಬರ್ಲಿ ಅಂತ, ನನ್ಗೆ ಬಾರ್ಡರ್ ಕೂಡ ಎದ್ದು ಕಾಣಿಸ್ಬೇಕಲ್ವಾ, ಅದಕ್ಕೋಸ್ಕರ. ನೋಡಿ ಇದು ಕೂಡ ಒಂದ್ ಬ್ಲೌಸ್ ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು. ಬ್ಯಾಕು ನೋಡ್ಬೋದು ನೀವು, ಫ್ರಂಟು ನೋಡ್ಬೋದು. ನೆಕ್ಸ್ಟ್ ಸ್ಯಾರೀಸ್ ನ ನಾನು ತೋರಿಸ್ತಾ ಇದ್ದೀನಿ. ಇದ್ರ ಕಲರ್ ಬಂದು ಆನಿಯನ್ ಕಲರು. ಏನಂದ್ರೆ ತುಂಬಾ ಚೆನ್ನಾಗಿದೆ ಈ ಕಲರ್ ಮಾತ್ರ, ಯಾರೇ ಉಟ್ಕೊಂಡ್ರು ಆನಿಯನ್ ಕಲರ್ ಎದ್ದು ಕಾಣಿಸುತ್ತೆ. ನಾನು ಒಂದ್ಸಲ ಟಿವಿಯಲ್ಲಿ ಆ ಯಾವ್ದೋ ಶೋ ನೋಡ್ತಾ ಇದ್ದೆ, ಅವರು ಈ ತರ ಹಾಕೊಂಡಿದ್ರು. ನಾನು ಫಸ್ಟ್ ತಗೋಬಿಟ್ಟಿದ್ದೆ, ಓ ಇದು ನನ್ ಸ್ಯಾರಿ ತರ ಅವರು ಹಾಕೊಂಡಿದಾರಲ್ವಾ ಅಂತ ಯೋಚನೆ ಮಾಡ್ತೆ. ನಾನ್ ಫಸ್ಟ್ ತಗೊಂಡ ಅವ್ರು ಫಸ್ಟ್ ತಗೊಂಡ್ರು ಅಂತ. ನಾನ್ ಫಸ್ಟ್ ತಗೊಂಡು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಎಲ್ಲ ಆಗಿತ್ತು. ಮತ್ತೆ ಅವರು ಅಲ್ಲಿ ಹಾಕೊಂಡಿದ್ರು, ಎಷ್ಟ್ ಚೆನ್ನಾಗ್ ಕಾಣಿಸ್ತಿದ್ರು ಅವರು ಅಂದ್ರೆ. ಅವಾಗ ನಾನ್ ಊಹೆ ಮಾಡ್ಕೊಂಡೆ, ನಾನು ಇದೇ ತರ ಕಾಣಿಸ್ತಿದ್ನ ನೋಡು, ಅವ್ರಿಗೆ ಸ್ಯಾರಿ ಎಷ್ಟು ಸೂಟೇಬಲ್ ಆಗಿ ಕಾಣಿಸ್ತಿದೆ, ಈರುಳ್ಳಿ ಕಲರು ನನ್ಗೂ ಈ ತರನೇ ಕಾಣಿಸ್ತಿತ್ತೇನೋ ಅಂತ ನನಗ್ ನಾನೇ ಅನ್ಕೊಂಡೆ. ನನ್ಗೆ ಈ ಕಲರ್ ಕೂಡ ತುಂಬಾನೇ ಇಷ್ಟ. ಯಾರೇ ಉಟ್ಕೊಳ್ಳಿ ಈರುಳ್ಳಿ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ನೀವು ನೋಡ್ಬೋದು ನೆಟ್ಟೆಡ್ ಕೂಡ ಇದೆ ಇದ್ರಲ್ಲಿ. ಇದು ಬಾರ್ಡರ್ ಕೂಡ ಬಂದಿದೆ ನೋಡಿ ಗೈಸ್. ಇದು ಬಾಡಿ ಬಂದು ಈರುಳ್ಳಿ ಕಲರ್ ಅಲ್ವಾ, ಆನಿಯನ್ ಕಲರ್. ಮತ್ತೆ ಇದು ಸಿಲ್ಕ್ ಮೆಟೀರಿಯಲ್ಸ್ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ನೋಡಿ ಎಷ್ಟು ಶೈನಿಂಗ್ ಇದೆ, ಸ್ಮೂತ್ ಆಗಿ ಕೂಡ ಇದೆ. ಸಿಲ್ಕ್ ಮೆಟೀರಿಯಲ್ಸ್ ಬಂದು ಇದು ನಾನು ನಿಮ್ಗೆ ಮೊದ್ಲೇ ಹೇಳ್ದಂಗೆ ಇದು ನೋಡಿ ಲೀವ್ಸ್ ಮತ್ತೆ ಫ್ಲವರ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನಿಮ್ಗೆ ಸಖತ್ತಾಗಿ ಚೆನ್ನಾಗ್ ಕಾಣಿಸುತ್ತೆ. ನಾವು ಪಿನ್ ಈ ತರ ಮಾಡ್ತೀವಲ್ವಾ, ಅವಾಗ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಸ್ಟೆಪ್ ಅಂಡ್ ಸ್ಟೆಪ್ ಹಿಂಗ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇಲ್ಲೂ ಕೂಡ ಚಿಕ್ಕ ಬಾರ್ಡರ್ ಬಂದಿದೆ, ಅದ್ರಲ್ಲಿ ಓವಲ್ ಶೇಪ್ ನೋಡಿ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಅಂತ, ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ. ಇದಕ್ಕೇನ್ ಅಷ್ಟು ಸ್ಟೋನ್ ಹಾಕಿಲ್ಲ ಅವರು, ಆದ್ರೆ ಅಲ್ಲೇ ವರ್ಕ್ ಮಾಡ್ಬಿಟ್ಟಿದ್ದಾರೆ ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬಿಟ್ಟಿದ್ದಾರೆ ಫ್ಲವರ್ ರೀತಿ. ತುಂಬಾನೇ ಚೆನ್ನಾಗಿದೆ ಈ ಸ್ಯಾರೀಸು. ಫುಲ್ ಸ್ಯಾರೀಸು ನಿಮ್ಗೆ ಪ್ಲೈನ್ ಮಧ್ಯದಲ್ಲೆಲ್ಲ ಬಾರ್ಡರು ಚಿಕ್ಕ ಬಾರ್ಡರ್ ಈ ಮೇಲ್ಗಡೆಗೆ, ಕೆಳಗಡೆಗೆ ಒಂದ್ ಸ್ವಲ್ಪ ದೊಡ್ಡ ಬಾರ್ಡರ್ ಮಾಡಿದ್ದಾರೆ. ನೀವು ನೋಡ್ಬೋದು ಸ್ಯಾರೀಸ್ ನ ಫುಲ್ಲು. ಅಂದ್ರೆ ಸೈನಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ಫ್ಯಾಬ್ರಿಕ್ ಬಂದಂತೂ ತುಂಬಾನೇ ನೆಕ್ಸ್ಟ್ ಲೆವೆಲ್ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ, ತುಂಬಾನೇ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ನೋಡ್ಬೋದು. ಇವಾಗ ನಾನು ಬ್ಲೌಸ್ ತೋರಿಸ್ತೀನಿ ನಿಮ್ಗೆ ನೋಡಿ. ಇದು ಕೂಡ ಬಂದು ಸ್ಲೀವ್ಸ್ ಬಂದು ಸೇಮ್ ನೋಡಿ ಎಷ್ಟ್ ಚೆನ್ನಾಗಿದೆ ಫ್ಯಾಬ್ರಿಕ್ ಅಂತ. ನೆಟ್ಟೆಡ್ ಕೂಡ ಇದೆ ನೋಡಿ, ಎಷ್ಟ್ ಚೆನ್ನಾಗಿ ಎಂಬ್ರಾಯ್ಡರ್ ವರ್ಕ್ ಮಾಡಿದ್ದಾರೆ ಅಂತ ನೋಡಿ. ಈ ತರನೇ ಸ್ಟೋನ್ ಇದೆ, ಈರುಳ್ಳಿ ಕಲರ್ ಸ್ಟೋನ್ ಇದೆ ನೋಡಿ, ಎಷ್ಟ್ ಚೆನ್ನಾಗಿ ಬಂದಿದೆ ಮದ್ ಮಧ್ಯೆ ಅಂತ. ಸೆಮಿ ಸರ್ಕಲ್ ಅಲ್ಲಿ ಎಷ್ಟ್ ಚೆನ್ನಾಗಿ ಡಿಸೈನ್ ಬಂದಿದೆ ಅಂತ. ಇದು ಕಂಪ್ಲೀಟ್ ಸರ್ಕಲ್ ಅಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಸ್ಲೀವ್ಸ್ ಬಂದು. ನನ್ಗೆ ಬ್ಲೌಸ್ ಡಿಸೈನ್ ಬಂದು ನೆಟ್ಟೆಡ್ ಬಂದಿದೆಯಲ್ವಾ, ಅದಕ್ಕೆ ನಾನು ಒಳಗಡೆ ಲೈನಿಂಗ್ ಕೊಡ್ಸಿದೀನಿ, ಸೇಮ್ ಕಲರ್ ಲೈನಿಂಗ್ ಕೊಡ್ಸಿದೀನಿ. ಇದು ಕೂಡ ಒಂಥರ ಡಿಸೈನ್ ಬ್ಲೌಸ್, ಯಾಕಂತಂದ್ರೆ ಹಿಂದೆ ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ ನೋಡ್ಬೋದು. ಫ್ರಂಟ್ ಗೆ ಫ್ಲವರ್ ವರ್ಕ್ ಮಾಡಿದ್ದಾರೆ. ಕಂಪ್ಲೀಟ್ ಬ್ಲೌಸ್ ವರ್ಕ್ ನೋಡ್ಬೋದು ನೀವು, ಇಲ್ಲಿಂದ ಇಲ್ಲಿ ತನಕನು ಫ್ಲವರ್ ವರ್ಕ್ ಮಾಡಿದ್ದಾರೆ. ಮತ್ತೆ ಪೈಪಿಂಗು ಕೂಡ ಬ್ಯಾಕ್ ಇಂದ ಈ ತರ ಕೊಟ್ಟಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಮತ್ತೆ ಟೈಯಿಂಗು ಕೂಡ ಕೊಟ್ಟಿದ್ದಾರೆ ನೋಡಿ, ಈ ತರ ಚೆನ್ನಾಗ್ ಕಾಣಿಸುತ್ತೆ ಈ ತರ ಕಟ್ಕೊಂಡ್ರೆ. ನಾನು ಕಾಲರ್ ಇಲ್ಲ ಇದಕ್ಕೂ ಕೂಡ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಸ್ಲೀವ್ಸ್ ಕೂಡ ಚೆನ್ನಾಗಿದೆ. ಸ್ಯಾರಿ ನಮ್ಗೆ ಲೈಟ್ ಕಲರ್ ಬಂದಿದೆ ಅಲ್ವಾ, ಆನಿಯನ್ ಕಲರ್, ಅದಕ್ಕೆ ಇದು ಮ್ಯಾಚಿಂಗ್ ಗೆ ಪರ್ಪಲ್ ಕಲರ್ ಕೊಟ್ಟಿದ್ದಾರೆ. ಲೈಟ್ ಪರ್ಪಲ್, ಡಾರ್ಕ್ ಏನಿಲ್ಲ, ಎರಡಕ್ಕೂ ಕೂಡ ಮ್ಯಾಚಿಂಗ್ ಆಗುತ್ತೆ ನೋಡಿ. ಆನಿಯನ್ ಕಲರ್ ನೋಡಿ, ಇಲ್ಲೆಲ್ಲ ಫ್ಲವರ್ ವರ್ಕ್ ಬಂದಿದೆ ಅಲ್ವಾ, ಸೇಮ್ ನೋಡಿ ಮ್ಯಾಚಿಂಗ್ ಆಗುತ್ತೆ. ಇದು ಬೇರೆ ತರ ಪ್ಯಾಟರ್ನ್ ಕೊಟ್ಟಿದ್ದಾರೆ ಅಷ್ಟೇ. ಇದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಲೈಟ್ ವೇಟ್ ಇರೋದ್ರಿಂದ. ಇದಕ್ಕೆ ನಾನು ಥ್ರೆಡ್ ವರ್ಕ್ ಇಲ್ಲೇ ಇರೋದ್ರಿಂದ ನಾನು ವರ್ಕ್ ಮಾಡ್ಸಿಲ್ಲ. ಏನಿರುತ್ತೆ ನಾನು ವರ್ಕ್ ಈ ಸ್ಯಾರೀಸ್ಗೆಲ್ಲ ಬರೀ ಬ್ಲೌಸ್ಗಷ್ಟೇ, ಸ್ಟಿಚಿಂಗ್ ಅಷ್ಟೇ ನಾನು ದುಡ್ಡು ಕೊಡೋದು. ಇದು ವರ್ಕ್ ಎಲ್ಲ ಮಾಡ್ಸಲ್ಲ, ಡಿಸೈನು ಮಾಡ್ಸಲ್ಲ. ಸೇಮ್ ಹೇಗಿರುತ್ತೆ ಆ ತರನೇ ವರ್ಕ್ ನನಗೆ ಕಾಣಿಸ್ಬೇಕು ಅಂತ ಹೇಳಿ ನಾನು ಈ ತರ ಮಾಡಿಸ್ಕೊಂಡಿರ್ತೀನಿ. ಇದು ಕೂಡ ಲೈಟ್ ವೇಟ್ ಸ್ಯಾರಿನೇ, ತುಂಬಾನೇ ಚೆನ್ನಾಗಿರುತ್ತೆ ಈರುಳ್ಳಿ ಕಲರು. ಎಷ್ಟೋ ಜನ ಸ್ಯಾರಿನ ವೇರ್ ಮಾಡಿರ್ತಾರಲ್ವಾ, ಅವ್ರನ್ನ ನೋಡಿದಾಗೆಲ್ಲ ಈರುಳ್ಳಿ ಕಲರು ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ನೋಡ್ತಾ ಇರ್ತೀನಿ, ಹೇಗ್ ಕಾಣಿಸುತ್ತೆ ಹೇಗ್ ಕಾಣಿಸುತ್ತೆ ಅಂತ. ಗೈಸ್, ಇವತ್ತು ಎಲ್ಲಾ ಸ್ಯಾರೀಸು ನಿಮ್ಗೆ ತೋರ್ಸಿದೀನಿ. ಇದಾಗಿತ್ತು ಗೈಸ್ ಬಾಲಿವುಡ್ ಸ್ಯಾರೀಸ್ ಮತ್ತೆ ಮಾಡರ್ನ್ ಸ್ಯಾರೀಸ್. ನಿಮ್ಗೆ ಇಷ್ಟ ಆಗಿರತ್ತೆ ಅಂತ ನಾನು ಅನ್ಕೊಂಡಿರ್ತೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you, bye bye.
Tacando caralho, tacando caralho, tacando caralho, tacando, tacando.